ಅನಗೋಳದಲ್ಲಿ ಸಂಬಾಜಿ ಮೂರ್ತಿ ಉದ್ಘಾಟನೆ ವೇಳೆಯಲ್ಲಿ ಕನ್ನಡಿಗರನ್ನ ಕೆರಳಿಸುವಂತೆ ಹೇಳಿಕೆ ನೀಡಿದ ಮಹಾರಾಷ್ಟ್ರದ ಸಚಿವ ಹಾಗೂ ಅವರನ್ನ ಆಹ್ವಾನ ಮಾಡಿದ ಶಾಸಕ ಅಭಯ ಪಾಟೀಲ್ ಹಾಗೂ ಮಹಾನಗರ ಪಾಲಿಕೆಯ ಕೆಲ ಸದಸ್ಯರ ವಿರುದ್ಧ ಇಂದು ಯುವ ಕರ್ನಾಟಕ ವೇದಿಕೆ ಪ್ರತಿಭಟನೆ ನಡೆಸಿದರು. ಅಪ್ಪು ನ್ಯೂಸ್ ಬೆಳಗಾವಿ ಜಿಲ್ಲಾ ವರದಿಗಾರರು ಗೋಪಾಲ್ ಶೆಡಬಾಳಕರ.
ದನ ವ್ಯಾಪಾರ ಮಾಡುವಲ್ಲಿ, ತರಕಾರಿ ವ್ಯಾಪಾರ ಮಾಡುವಲ್ಲಿ ಕೊಡ್ತೇವೆ, ತರಕಾರಿ ವ್ಯಾಪಾರ ಮಾಡುವಲ್ಲಿ.
ಶುಭಮನ.
ನಾವು ನಿಮ್ಮನ್ನ ಚೇಂಬರ್ ಒಳಗೆ ಭೇಟಿ ಆಗ ಪೊಲೀಸ್ ಇಲಾಖೆ ಬಿಡೋದಿಲ್ಲ ಅಂತ ಹೇಳಿದ್ರೆ ಏನು ಅರ್ಥ ರೀ ಇದು? ನಾವು ನಿಮ್ಮ ರೋಡ್ ಒಳಗೆ ಭೇಟಿ ಆಗೋಣ್ರಿ, ನಾವು ಅಲ್ಲಿ ಗೇಟ್ ಹಾರೋದು ಇದೆಲ್ಲ ಏನ್ರಿ?
ಬರೀ ಅದ್ರ ರೋಡ್ ಮೇಲೆ ನಿಲ್ಬೇರಿ, ಬರ್ತಾವ್ರಿ ನೋಡಣ.
ನಮ್ಮ ಅಧಿಕಾರಿಗಳು ನಾವು ಭೇಟಿ ಆಗಾಗ ಅಯೋಗ್ಯ ಕೆಲಸ ಮಾಡಿದಂಥ ಮೇಯರ್ ಉಪ ಮೇಯರ್ ಫಸ್ಟ್ ಕ್ಲಾಸ್ ಆಗಿ ಹೋಗಿ ಮೈಸೂರೊಳಗೆ ಟ್ರೈನಿಂಗ್ ತಗೋತಾರೆ. ಇದು ಜೈ ಮಹಾರಾಷ್ಟ್ರ ಅಂತ ಹೇಳಿಸುವಂಥ ಟ್ರೈನಿಂಗ್ ತಗೋತಿರ್ಬೋದು ನನಗನ್ಸಿದ ಮಟ್ಟಿಗೆ. ಯಾಕಂದ್ರೆ ಇಲ್ಲಿ ಸರ್ವ ಸದಸ್ಯರು ನೀವು ಏನು ಮೀಟಿಂಗ್ ಕರೀತಾರೆ ಅವ್ರು ಮರಾಠಿ ಒಳಗೆ ಮಾತಾಡ್ತಾರೆ. ಇದು ಸತ್ತು ಹೋಗೈತೆ ಇದು ಮಹಾನಗರ ಪಾಲಿಕೆ ರೀ. ಇದು ಬೆಳಗಾವಿಯಿಂದ ಏನಾದರೂ ಅನುದಾನ ತಗೋತೋ ಅಥವಾ ಮಹಾರಾಷ್ಟ್ರದಿಂದ ಅನುದಾನ ತಗೋತೋ ನಮಗೆ ಕೊಡ್ತಾರೆ. ಇದು ಕನ್ನಡ ಧ್ವಜಕ್ಕೆ ಇದಕ್ಕೆ ಇದು ತೊಂದರೆ.
ಅವಮಾನ.
ಇದು ಒಂಥರ ಯಾವುದೋ ಇದು ಎಲ್ಲೋ ಪಾಕಿಸ್ತಾನ ಗಡಿ ಒಳಗೆ ಐತೆ ಅನ್ನೋಂಗ ಇದಕ್ಕೆ ಗೇಟ್ ಹಾಕಿ ನಿಂತಾರೆ.
ಮೇಡಮ್, ಇದೇನು ವಿವಾದಿತ ಸ್ಥಳ ಐತ್ರಿ?
ಅಲ್ಲಿ ಎಂಥದ್ದು ಬೇಕಂತ ಅದನ್ನ ನೀವು ತಾವು ಬಂದು ನೋಡಿದ್ರಲ್ಲಿ ಎಲ್ಲಿ ಯಾವ ಜಾಗದೊಳಗೆ ಎಂಥ ಮೂರ್ತಿ ಸ್ಥಾಪನೆ ನಿಮ್ಗೆ ಗೊತ್ತೈತಲ್ರಿ. ಅದು ಹೆಂಗೆ ರೋಡ್ ಐತ್ರಿ ಇದು? ನಾವು ಕರ್ನಾಟಕ ಕನ್ನಡಿಗರು ಕಟ್ಟುವ ಟ್ಯಾಕ್ಸಿಂದ ಹಣದಿಂದ ಮಹಾನಗರ ಪಾಲಿಕೆ ನಡೆಯಾಕತ್ತೈತಿ. ಇದ್ರ ಮುಂದಿದ್ದಕ್ಕೆ ಇದಕ್ಕೆ ನಾಕಾ ಬಂದಿ.
ರವಿ
ಇದನ್ನೆಲ್ಲ ಯಾಕೆ ಹಾಕಿರಿ ಮೇಡಮ್ ಬ್ಯಾರಿಕೇಡ್?
ಅಧಿಕಾರಿಗಳ ಹತ್ರ ಉತ್ತರ ಇಲ್ಲ ಬಿಡ್ರಿ.
ಸಾವಿರಾರು ಜನನ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರಲ್ರಿ ಮೇಡಮ್.
ಈಗ ನಮಗೆ ಯಾರಿಗೆ ಪ್ರಶ್ನೆ ಮಾಡೋದು ಗೊತ್ತಾವತ್ರಿ?
ಯಾರು ಮಾಡೋದ್ರಿ?
ಯಾಕಂದ್ರ DC ಅವ್ರ ಆದೇಶ ಮಾಡ್ತಾರ, ನಾವು ಬೇರೆ ತಾರೀಕು ಮಾಡ್ಕೋತೇವೆ ಅಂತ ಹೇಳಿ. ಮತ್ತೆ ಇವ್ರು ಹೋಗಿ ನಮ್ಮ ಶಾಸಕರು ಹೋಗಿ ಉದ್ಘಾಟನೆ ಮಾಡ್ತಾರ, ಮೇಯರ್ಗೂ ಆಮೇಲೆ ಹೊರಗಿಂದ ಕರೆಸಿ ಅವ್ರ ಕಡೆ ಜೈ ಮಹಾರಾಷ್ಟ್ರ ಅನ್ಸಾರ.
ಶಾಸಕರು ದೊಡ್ಡವರು, ಇವರು DC ಅವ್ರು ದೊಡ್ಡವ್ರು ಗೊತ್ತಾಗಲ್ಲ. ಇಲ್ಲಿ ಯಾರು ದೊಡ್ಡವ್ರು? DC ಅವ್ರು ದೊಡ್ಡವರು ಅಥವಾ ಶಾಸಕರು ದೊಡ್ಡವ್ರು ಗೊತ್ತಾಗ್ತಾ ಇಲ್ಲ. ಅಥವಾ ಈ ಮಹಾನಗರ ಪಾಲಿಕೆ ನಿಮ್ಮ ಮೇಯರ್ ಉಪಮೇಯರ್ ದೊಡ್ಡವರು ಜಿಲ್ಲಾಧಿಕಾರಿಗಿಂತ ಅಂತ ಗೊತ್ತಾಗಲ್ದು.
ಏನು ಮೇಯರ್ ಉಪ ಮೇಯರ್ ದೊಡ್ಡವರು,
ಯಾಕಂದ್ರೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಉಪಸ್ಥಿತಿ ಇರಲಿಲ್ಲ.
ಯಾರು ದೊಡ್ಡವರ ಯಾರು ಏನು ಗೊತ್ತಾವತ್ರಿ ಇಲ್ಲಿ. ಹಿಂಗಾಗಿ ನಾವು ಮನವಿ ಪತ್ರ ತೊಗೊಂಬಂದಿಲ್ರಿ, ಯಾರು ಕೊಡ್ಬೇಕು ಗೊತ್ತಾಗಿಲ್ಲ. ಈ ಟೈಪ್ ಕನ್ನಡಿಗರ ಪರಿಸ್ಥಿತಿ ಐತೆ ನೋಡ್ರಿ.
ಈಗ ಸರ್ ನಮ್ಗೆ ಅವ್ರಿಗಿಂತ ಸಣ್ಣ ಅಧಿಕಾರಿಗಳ ಕಡೆ ಡಿಸ್ಕಸ್ ಮಾಡುವಂಥ ಅವಕಾಶ ಇಲ್ಲ. ಅವ್ರಿಗಿಂತ ಹೈಯರ್ ಅಧಿಕಾರಿಗಳನ್ನ ಯಾರನ್ನಾರು ಕಳ್ಸ್ರಿ.
ಯಾರ್ಕಿಂತ
ಮಹಾನಗರ ಈಗ ಮೇಯರ್ ಅವ್ರಿಗಿಂತ ಉನ್ನತ ಅಧಿಕಾರಿ ಯಾರದಾರು ಇವ್ರ ಮೇಲೆ ಆಕ್ಷನ್ ತಗೋಕೆ ಯಾರಿಗೆ ಸಾಧ್ಯತೆ?
ಅಲ್ಲಿ ಕಾರ್ಪೊರೇಷನ್ದಾಗ ಇರೋರ ಇವರೆಲ್ಲ ಇದು ಯಾರು ನಮ್ಮ ಕಾರ್ಪೊರೇಷನ್ ಕಮಿಷನರ್
ಅವ್ರು ಕರ್ಸ್
ಅವ್ರನ್ನ ಕರ್ಸಿ, ಅವ್ರನ್ನ ಕರ್ಸಿ.
ಅವ್ರಿಲ್ಲ ಮೇಡಮ್ ಇಲ್ಲ.
ಇಲ್ಲ ಮೇಯರ್ ಇಲ್ಲ, ಅವ್ರಿಲ್ಲ ಅಂದ್ರೆ ಗೇಟ್ ಹಾಕ್ತಾರೆ.
ಈಗ ಮೇಯರು ಉಪ ಮೇಯರ್ನ ತಕ್ಷಣ ವಜಾ ಮಾಡುವಂತವ್ರು ಬೇಕ್ರಿ,
ಇಲ್ಲಾಂದ್ರೆ DC ಕರ್ಸ್ರಿ,
ಅವ್ರ ಮೇಲಿನ ಅಧಿಕಾರಿ ಬೇಕ್ರಿ.
ವಜಾ ಮಾಡ್ಬೇಕು ಅವ್ರನ್ನ
ಈಗ ತಪ್ಪು ಮಾಡಿದವ್ರಂತ ನಾವು ಹೋಗಿ ಕೇಳಿದ್ರೆ ಅವ್ರು ಯಾಕೆ ಒಪ್ಕೋತಾರೆ ತಪ್ಪು ಮಾಡಿ ಅಂತ ಹೇಳಿ?
ಹಂಗಿಲ್ರಿ ಸರ್ಕಾರ ಇನ್ನೂ ಮಟ್ಟ
ಈಗ ಇವ್ರು ಅವ್ರಿಗಿಂತ ನನ್ನ ಲೆಕ್ಕದಲ್ಲಿ ಗೊತ್ತು, ನನಗೆ ಅನ್ಸಿದ ಮಟ್ಟಿಗೆ ಇವರು ಅವ್ರಿಗಿಂತ ಸಣ್ಣ ಅಧಿಕಾರಿ ಇರಬಹುದು. ಮತ್ತು ಸಣ್ಣ ಅಧಿಕಾರಿ ಅವರು ಇವ್ರು ಏನು ಅವ್ರ ಮೇಲೆ ಆಕ್ಷನ್ ತಗೋಕ್ ಸಾಧ್ಯ ಇಲ್ಲ.
ತಕ್ಷಣ ಮೇಯರ್ ಉಪ ಮೇಯರ್ನ ಅವ್ರನ್ನ ಅನುಚಿತ ಮಾಡಬೇಕು. ಆ ಅಧಿಕಾರಿ ಇದ್ದಾರೆ ಅವ್ರನ್ನ ಕರೆಸಿ ಅವ್ರ ಜೊತೆ ಮಾತಾಡೋಣ.
ಇಲ್ಲಾಂದ್ರೆ DC ಕರ್ಸ್ರಿ. ಇಲ್ಲೇ ಜಿಲ್ಲಾಧಿಕಾರಿ
ಜಿಲ್ಲಾಧಿಕಾರಿ ಅವ್ರು
ಜಿಲ್ಲಾಧಿಕಾರಿ ಅವ್ರು ಬರ್ಲಿ, ಅವ್ರು
ಅವ್ರು. DC ಅವರು ಇಲ್ಲ, ADC ಅವರು ಇಲ್ಲ, DC ಅವರು ಇಲ್ಲ, ADC ಅವರು ಇಲ್ಲ.
ಅವ್ರು ಬರೋವರೆಗೂ ನಾವು ಕೂಡ್ತೇವೆ ತಗೋರಿ.
ಬರ್ ಕೂಡ್ತೇವ್ ಆರಾಮ್ ಕೂಡ್ತೇವ್ರಿ.
ಅಲ್ಲಿ ಒಳಗೆ ಹೋಗ್ಕೊಂಡ್ರೆ ನಡಿಸುವ ನಾನು ಹೇಳಿಗ್ರಿ.
ನಮ್ಮ ಅಧಿಕಾರಿಗಳನ್ನ ಭೇಟಿ ಆಗೋಣಲ್ರಿ, ಯಾಕೆ ತಪ್ಪೈತ್ರಿ?
ಇಲ್ಲ, ಕಮಿಷನರ್ ಸರ್ ಕರ್ಸ್ರಿ. ಮೇಡಮ್ ಅವ್ರು ಇಲ್ಲ, ಹೊರಗಡೆ ಹೋಗಿದಾರಂತ.
ಸಂಜೆ 5 ಗಂಟೆ ಆರಾಮ್ ಬರ್ಲಿ ತೋರ್ಸ, ಬರ್ಲಿ ಆರಾಮ್ ಕೂಡ್ತಾರ.
ಬಿಡ್ರಿ, ಒಳಗೆ ಬಿಡ್ರಿ ಸರ್, ಒಳಗೆ ಕುಂದಿರ್ತೇವೆ.
ನಾವು.